ರಾಜ್ಯದಲ್ಲಿ ಖಾಸಗಿ ಆಂಬ್ಯುಲೆನ್ಸ್ಗಳು ಬಡ ಜನರಿಗೆ ಹೆಚ್ಚಿನ ದರ ವಿಧಿಸ್ತಾ ಇದ್ದು, ಸರ್ಕಾರ ಶಾಕ್ ನೀಡಲು ಮುಂದಾಗಿದೆ. ಖಾಸಗಿ ಆಂಬ್ಯುಲೆನ್ಸ್ಗಳನ್ನು KPME ಅಡಿಯಲ್ಲಿ ತರಲು ಮುಂದಾಗಿದ್ದು, ಮುಂದಿನ ವಿಧಾನಸಭೆ ಅಧಿವೇಶನದಲ್ಲಿ ಜಾರಿಗೆ ತರುವುದಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ. ಕಾರವಾರದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಖಾಸಗಿ ಆಂಬ್ಯುಲೆನ್ಸ್ಗಳು ಬೇಕಾಬಿಟ್ಟಿ ದರ ವಿಧಿಸ್ತಾ ಇದೆ. ಇದರಿಂದ ಬಡವರಿಗೆ ಹೊರೆ ಆಗುತ್ತಿದೆ. ಆಂಬ್ಯುಲೆನ್ಸ್ಗಳು ಹೇಗಿರಬೇಕು, ದರ ಎಷ್ಟಿರಬೇಕು ಎಂಬ ಬಗ್ಗೆ ಮಾನದಂಡ ನಿಗದಿ ಮಾಡುತ್ತೇವೆ ಎಂದು ತಿಳಿಸಿದರು.
ಆ್ಯಂಬ್ಯುಲೆನ್ಸನ್ನು ನಾವು ಈ ಒನ್ not eight ವ್ಯವಸ್ಥೆಯನ್ನು ಸರ್ಕಾರನೇ ವಶ ತಗೊಳ್ತಾ ಇದ್ದೀವಿ. ಚಾಮರಾಜನಗರದಲ್ಲಿ ಟ್ರಯಲ್ ರನ್ ನಡೀತಾ ಇದೆ ಮತ್ತು ಇನ್ನು ಬಹುಶಃ ಬರೋ ತಿಂಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಕಂಟ್ರೋಲ್ ರೂಮ್ಗಳನ್ನು ಕೂಡ ರಚನೆ ಮಾಡ್ತಾ ಇದ್ದೀವಿ. ಆ್ಯಂಬ್ಯುಲೆನ್ಸ್ ಸರ್ವಿಸಸ್ಸು ಆವಾಗ ನಮ್ಮ ಅಧಿಕಾರಿ ಅಡಿಯ ಕಂಟ್ರೋಲಲ್ಲೂ ಕೂಡ ಬರ್ತದೆ. ಈಗ ಅದು ಪ್ರೈವೇಟ್ ಏಜೆನ್ಸಿ, ನಾವು ಅವ್ರಿಗೆ ಫೋನ್ ಮಾಡಬೇಕು, ಮ್ಯಾನೇಜರ್ ಅವರು ಇರ್ತಾನೆ. ಬಹುಶಃ ಅದನ್ನು ಈಗ ಸರ್ಕಾರದ ಒಂದು ವ್ಯಾಪ್ತಿಗೆ ತೊಗೊಂಬರ್ತಾ ಇದ್ದೀವಿ. ಸೊ ಅವಾಗ ಏನಾಗುತ್ತೆ, ಈ ಡಿ ಸಿಗೆ, ಸಿ ಒಗೆ, ನಮ್ಮ ಡಿ ಎಚ್ ಒಗೆ ಅವ್ರಿಗೆ ನೇರ ಕಂಟ್ರೋಲ್ ಇರ್ತದೆ. ಸೊ ಅದನ್ನು ನಾವು ಮಾಡ್ತಾಯಿದ್ದೀವಿ.
ಇನ್ನು ಧರ್ಮಸ್ಥಳದ ವಿಚಾರದಲ್ಲಿ ರಾಜಕಾರಣ ಬೇಡ ಹಾಗೂ ದುರುದ್ದೇಶದಿಂದ ನಾವು ತನಿಖೆ ಮಾಡುತ್ತಿಲ್ಲ. ಸರಿಯಾಗಿ ತನಿಖೆ ನಡೆಯಬೇಕು, ಸತ್ಯಾಸತ್ಯತೆ ಹೊರಬರಬೇಕು ಎನ್ನುವುದು ನಮ್ಮ ನಿಲುವು. ಸಾಕ್ಷಿ ಆಧಾರಗಳ ಮೇಲೆ ಮಾತನಾಡಬೇಕೇ ಹೊರತು ನಮ್ಮ ಅನಿಸಿಕೆಗಳನ್ನು ಹೇಳುವುದು ಸರಿಯಲ್ಲ ಎಂದು ಮಂಗಳೂರು ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಕಾರವಾರದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು.
ಯಾರು ಹಿಂದೆ ಯಾರೋ ಕೆಲವರು ಅದು ಆ ವಿಚಾರ ಬೇಡ. ಎಸ್ ಐ ಟಿ ತನಿಖೆ ಅಂತೂ ಆಗ್ತಾಯಿದೆ, ಅವ್ರು ಹೋಗಿ ಮಾಡ್ತಾಯಿದ್ದಾರೆ. ಮೊಹಂತಿ ಅವ್ರಿಗೆ ಇವತ್ತು ಕೇಂದ್ರಕ್ಕೆ ಸೆಲೆಕ್ಟ್ ಆದರೆ ಅದು ಬೇರೆ ಪ್ರಶ್ನೆ. ಅವರೀಗ ಚೀಫ್ ಆಗಿದ್ದರು, ಅವರು ಆ ಥರ ಪರಿಸ್ಥಿತಿ ಇನ್ನೊಬ್ಬರು ಮಾಡ್ತಾರೆ. ಬಟ್ ಇದರಲ್ಲಿ ನೋಡಿ, ನಮ್ಮ ಉದ್ದೇಶ ಸತ್ಯ ಹೊರಗೆ ಬರಬೇಕಷ್ಟೇ. ನಾವು ರಾಜಕಾರಣಕ್ಕೆ ಅಥವಾ ಇದು ಯಾವುದೋ ಬೇರೆ ದುರುದ್ದೇಶದಿಂದ ಇಟ್ಕೊಂಡು ಮಾಡೋದಕ್ಕೆ ನಾವು ತಯಾರಾಗಿಲ್ಲ. ನಾನು ಜಿಲ್ಲಾ ಉಸ್ತುವಾರಿ ಸಚಿವ, ನಮಗೇನು ನಿಜಾಂಶ ಹೊರಗೆ ಬರಬೇಕು, ಸತ್ಯ ಹೊರಗೆ ಬರಬೇಕು. ಅದಕ್ಕೋಸ್ಕರ ಇದನ್ನು ವೈ ವೈಭವೀಕರಿಸೋಕ್ಕೂ ಹೋಗಲಿಲ್ಲ, ಬೆಂಬಲ ಕೊಡೋಕ್ಕೆ ಹೋಗಲಿಲ್ಲ, ವಿರೋಧ ಮಾಡೋಕ್ಕೆ ಹೋಗಿಲ್ಲ. ಕೆಲವರೆಲ್ಲ ಈ ಎಡಪಂಥೀಯವ್ರು ಭಾಳ ಜನ ಅವ್ರದ್ದೇ ಅಭಿಪ್ರಾಯ ಒಂಥರ ಆಗಿತ್ತು, ಅವ್ರು ಏನೇನೋ ಹೇಳ್ತಾಯಿದ್ರು. ಬಟ್ ನಾವು ಏನೇ ಮಾಡಿದ್ರು ಕೂಡ ಸಾಕ್ಷ್ಯಾಧಾರಗಳ ಮೇಲೆ ಹೇಳಬೇಕೇ ಹೊರತು ಯಾವುದೋ ಒಂದು ನಮ್ಮ ಒಂದು ಅನಿಸಿಕೆಗಳ ಇದಕ್ಕೆ ಇದರಲ್ಲಿ ಮಧ್ಯ ಪ್ರವೇಶ ಮಾಡೋದು ಅವಕಾಶನೇ ಇಲ್ಲ. ಸೊ ಫ್ಯಾಕ್ಟ್ಸ್ ಮೇಲೆ ನಡಿಬೇಕು, ಎವಿಡೆನ್ಸ್ ಮೇಲೆ ನಡಿಬೇಕು. ಸೊ ಈಗಾಗಲೇ ಅವ್ರು ಮಾಡ್ತಾ ಇದ್ದಾರೆ, ನಿನ್ನೆನೂ ಕೂಡ ಮಾಡಿದ್ದಾರೆ, ಇವತ್ತು ಕೂಡ ಮಾಡ್ತಾ ಇರ್ತಾರೆ. ಸೊ ಏನು ಹೊರಗೆ ಬರ್ತದೆ ಬಿಡಿ, ಸತ್ಯಾಂಶ ಏನಂತ ಗೊತ್ತಾಗಲಿ, ನಿಜಾಂಶ ಏನಂತ ಗೊತ್ತಾದ ಪ್ರಯತ್ನ ಮಾಡೋಣ. ನೋಡಪ್ಪ, ನಿಮ್ಗೆ ಯಾಕಷ್ಟು ಅನುಮಾನ ನಂಗೆ ಅರ್ಥ ಆಗೋದಿಲ್ಲ. ಪೊಲೀಸರ ಮೇಲೆ ನಂಬಿಕೆನೇ ಇಲ್ವಾ ನಿಮಗೆ? ಯಾಕಷ್ಟು ಅನುಮಾನ ಪಡ್ತೀರಾ? ಒಬ್ಬ ಅಧಿಕಾರಿ ಇಲ್ಲದೆ ಹೋದರೆ ನಾನು ನಾನು ನನ್ನ ಪ್ರಕಾರ ಎಸ್ ಐ ಟಿನೂ ಬೇಕಾಗಿರಲಿಲ್ಲ, ನಮ್ಮ ಜಿಲ್ಲಾ ಪೊಲೀಸವರೇ ಮಾಡಿರೋರು. ಇದೆಲ್ಲ ವೈಭವೀಕರಿಸಿದ್ರಲ್ಲ, ಅದು ಇದು ಈ ಸಮಸ್ಯೆ ಆ ಸಮಸ್ಯೆ, ಇದು ನಮ್ಮ ಜಿಲ್ಲಾ ಪೊಲೀಸು ಅಲ್ಲಿರೋ ಎಸ್ ಪಿ ಅವ್ರಿಗೆ ವಹಿಸಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಕ್ಲೋ ಎಷ್ಟೋ ಗೊತ್ತಾಗೋಗಿರೋದು.
ಎಸ್ ಐ ಟಿ ಬೇಕು. ಈಗ ಎಸ್ ಐ ಟಿ ಬಂದಮೇಲೆ ಓ ಅಧಿಕಾರಿ ಸರಿ ಇಲ್ಲ, ಪ್ರತಿಯೊಂದು ನೀವು ಅನುಮಾನ ಈ ಥರ ಪಡ್ಕೊಂಡು ಹೋದರೆ ನಾವು ಎಲ್ಲಿಗೆ ಹೋಗಬೇಕು? ಎಸ್ ಐ ಟಿ ಮಾಡಿದ್ದೀವಿ, ಅವ್ರು ಮಾಡ್ತಾರೆ. ಒಬ್ಬ ಅಧಿಕಾರಿ ಹೋದರೆ ಇನ್ನೊಬ್ಬರು ಬರ್ತಾರೆ. ಎಲ್ಲ ಅಧಿಕಾರಿಗಳು ಎಲ್ಲ ಒಂದೇ. ಅದು ದಕ್ಷ ಅಧಿಕಾರಿನೇ ಹಾಕ್ತೀವಿ, ಒಳ್ಳೆ ಅಧಿಕಾರಿನೇ ಹಾಕ್ತೀವಿ.